ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಚಿಂತಿತಾರ್ಥವು ಅಂದರೆ ಮುಂದೆ ಜರುಗುವುದು, ಸ್ವಪ್ನದಲ್ಲಿ ಕಾಣುವುದು ಎಂಬ ಫಲವನ್ನು ನೀಡುವ 40ನೆಯ ಶ್ಲೋಕಕ್ಕೆ ಸ್ವಾಗತ. ಶರೀರದ ಮಣಿಪೂರ ಚಕ್ರ ನಿವಾಸಿನಿಯಾದ ದೇವಿ ಪ್ರಭಾವವನ್ನು ಇಲ್ಲಿ ಸ್ತೋತ್ರ ಮಾಡಿದ್ದಾರೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತಟಿತ್ತ್ವಂತಂ ಶಕ್ತ್ಯಾ ತಿಮಿರಪರಿಪಂಥೀ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣ ಪರಿಣಧೇಂದ್ರ ಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವ್ಯೇ ವರ್ಷಂತಂ ಹರಮಿಹಿರತಪ್ತಂ ತ್ರಿಭುವನಂ.
ಹೇ ಭಗವತಿ, ಮಣಿಪೂರಕದಲ್ಲಿರುವ ಕತ್ತಲೆಯನ್ನು ಹೊಡೆದೋಡಿಸುವ ಮಿಂಚಿನ ಪ್ರಭೆಯುಳ್ಳ ಪ್ರಕಾಶಮಾನವಾದ ದಿವ್ಯ ರತ್ನ ಸದೃಶವಾದ ಕಾಮನ ಬಿಲ್ಲಿನಂತೆ ಮೋಹಕವಾದ ಶ್ಯಾಮಲ ವರ್ಣದ ಸದಾಶಿವನೆಂಬ ಸೂರ್ಯನಿಂದ ತಪ್ತವಾಗಿ ಮಳೆಗರೆವ ಮೋಡವಾದ ನಿನ್ನನ್ನು ಸೇವಿಸುತ್ತೇವೆ. ಇಲ್ಲಿ ಪರಶಿವನನ್ನು ಕಾರ್ಮುಗಿಲಿಗೂ ದೇವಿಯನ್ನು ಮಿಂಚಿಗೂ ಹೋಲಿಸಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ಚೆನ್ನಾಗಿ ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಹತ್ತಾರು ಬಾರಿ ಅದನ್ನು ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡರೆ ಮುಂದೆ ಶ್ಲೋಕ ಜಪವನ್ನು ಮಾಡುವಾಗ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ದರೆ ನಿಮ್ಮ ಸಾಧನೆ ಹೆಚ್ಚು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಇರುವುದರಲ್ಲಿ ಸಂದೇಹವಿಲ್ಲ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಕೆತ್ತಿಸಿ ಪೂಜಿಸಬೇಕು. ಯಂತ್ರವನ್ನು ಗಮನಿಸಿ. ಯಂತ್ರ ಒಟ್ಟು 6 ಮೂಲೆಗಳನ್ನು ಹೊಂದಿರುವ ಆಕೃತಿಯಾಗಿದೆ. ನಕ್ಷತ್ರದಂತೆಯೂ ಕಾಣುತ್ತದೆ ಅಥವಾ 2 ತ್ರಿಕೋನಗಳು ಒಂದು ತ್ರಿಕೋನವನ್ನು ತಲೆಕೆಳಗಾಗಿ ಇನ್ನೊಂದರ ಮೇಲೆ ಆರೋಪಿಸಿದಂತೆಯೂ ಇದೆ. ಈ 6 ಮೂಲೆಗಳಲ್ಲಿ 6 ತ್ರಿಶೂಲಗಳಿದ್ದು, ಕೇಂದ್ರ ಭಾಗದಲ್ಲಿ ಒಂದು 6 ಭುಜಗಳ ಆಕೃತಿ ಇದ್ದು, ಅದರ ಒಳಗಡೆ ಠಂ ಎಂಬ ಬೀಜಾಕ್ಷರವನ್ನು ಒಂದೇ ಒಂದು ಬಾರಿ ಕೆತ್ತಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಕೆತ್ತಿಸಿ ಪೂಜಿಸಬೇಕು. ಬೀಜಾಕ್ಷರ ಠಂ ಎಂಬುದು. ಪೂಜಾವಧಿ 45 ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು 1000 ಆವರ್ತಿ ಜಪಿಸಿ ನಂತರ ಈ ಯಂತ್ರವನ್ನು ತಲೆಯಲ್ಲಿ ಧರಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಜಪ ಪೂಜೆಯ ನಂತರ ಈ ಯಂತ್ರವನ್ನು ತಲೆಯ ಮೇಲೆ ಧರಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು 1000 ಬಾರಿ ಆವರ್ತಿಸಬೇಕು. ಈ ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜಾ ವಿಧಿಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳುವ ಮೂಲಕ ನಿಮ್ಮ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಇನ್ನು ಈ ಶ್ಲೋಕ ಜಪಕ್ಕೆ ನೈವೇದ್ಯವಾಗಿ ಜೇನುತುಪ್ಪ, ಪಾಯಸ, ತಾಂಬೂಲ ಇವುಗಳನ್ನು ಹೇಳಲಾಗಿರುತ್ತದೆ. ಪೂಜೆಯ ನಂತರ ಫಲಾಪೇಕ್ಷಿತರು ಈ ನೈವೇದ್ಯವಾದ ಪದಾರ್ಥಗಳನ್ನು ಸೇವಿಸಬೇಕು. ಇನ್ನು ಈ ಶ್ಲೋಕ ಜಪಕ್ಕೆ ಫಲವಾಗಿ ಮುಂದೆ ಜರುಗುವುದನ್ನು ಕನಸಿನಲ್ಲಿ ಕಾಣಬಹುದು. ನೀವು ಯಾವುದೇ ಕಾರ್ಯನಿಮಿತ್ತ ಅಥವಾ ಒಂದು ನಿರ್ದಿಷ್ಟ ಕೆಲಸದಲ್ಲಿ ಆಳವಾಗಿ ತೊಡಗಿಸಿಕೊಂಡಿದ್ದಲ್ಲಿ ಮುಂದೆ ಕೆಲವೊಮ್ಮೆ ಅಡಚಣೆಗಳಿರಬಹುದು ಅಥವಾ ಏನಾಗುವುದು ಎಂಬ ಆತಂಕವಿರಬಹುದು. ಅಂತಹ ಸಮಯದಲ್ಲಿ ಈ ಶ್ಲೋಕ ಜಪವು ನಿಮಗೆ ಭರವಸೆಯಾಗಿ ಮುಂದಾಗುವುದನ್ನು ಕನಸಿನಲ್ಲಿ ಕಾಣಿಸುವ ಸಾಧ್ಯತೆ ಇರುತ್ತದೆ. ತಾಯಿಯಲ್ಲಿ ಅಚಲವಾದ ನಂಬಿಕೆ ಇರಲಿ. ಖಂಡಿತವಾಗಿಯೂ ನಿಮ್ಮ ಕೆಲಸ ಲೋಕೋಪಕಾರಿಯಾಗಿದ್ದಲ್ಲಿ ತಾಯಿ ಸಹಾಯ ಮಾಡಿಯೇ ಮಾಡುತ್ತಾಳೆ. ಲೋಕ ಕಂಟಕವಾಗುವಂತಹ ಕೆಲಸವಾಗಿದ್ದರೆ ಅದರ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತದೆ ಎಂಬುದು ಎಚ್ಚರವಿರಲಿ, ಅರಿವಿರಲಿ. ಈ ರೀತಿ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ನಂತರ ನಿಮ್ಮ ಸಾಧನೆಯಲ್ಲಿ ಮುಂದುವರಿಯಬಹುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.